ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ, ಈಗ ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, ಸಾವಿರ ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳಿದೆ. ಎಷ್ಟು ಒಡೆದ್ರಿ, ಜಾತಿ ಹೆಸರಿನಲ್ಲಿ ಒಡೆದ್ರು, ಪ್ರಾದೇಶಿಕತೆ ಹೆಸರಿನಲ್ಲಿ ಒಡೆದ್ರು, ಭಾಷೆ ಹೆಸರಿನಲ್ಲಿ ಒಡೆದ್ರು, ಎಷ್ಟು ನಮ್ಮನ್ನು ಒಡೆಯೋ ಪ್ರಯತ್ನ ಏನೆಲ್ಲ ಮಾಡಿದ್ರು, ಇನ್ನೂ ಹೊಡಿತಾನೆ ಇದ್ದಾರೆ ಮುರುಕರಾಮಯ್ಯನಂತವ್ರು.
ಜನವರಿ ಹದಿನಾಲ್ಕರಂದು ಉತ್ತರ ಕನ್ನಡ ಜಿಲ್ಲೆ ಕುಮಟಾದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಸಂಸದ ananth kumar hegde ಅವರ ಮಾತಿದು.
ಎಷ್ಟು ಒಡೆದ್ರು ಒಡೆದ್ರು, ಆದರೂ ಕೂಡ ಹಿಂದೂ ಸಮಾಜ ಎದ್ದಿದೆ, ರಣಭೈರವನಾಗಿ
ಬಾಬ್ರಿ ಮಸೀದಿಯಿಂದ ಸಿದ್ದರಾಮಯ್ಯನವರ ತನಕ ವಿವಾದ ಸೃಷ್ಟಿಸಿರುವ ಹೇಳಿಕೆ ನೀಡಿ ಸ್ವಪಕ್ಷದವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ananth kumar hegde.
ಇದಕ್ಕೆ ಹೊಸ ಗೆಲುವನ್ನ.
ಹಿರಿಯರಿಗೆ ಮತ್ತು ಸ್ಥಾನಕ್ಕೆ ಯಾವ ಗೌರವ ಕೊಡಬೇಕು ಅದು ಗೌರವ ಕೊಡಲೇಬೇಕು. ಅವರು ananth kumar hegdeಯವರ ಕಾರ್ಯಶೈಲಿ ಭಿನ್ನ ಇದೆ. ಹಾಗಂತ ಇನ್ನೊಬ್ಬರನ್ನ ಹರ್ಟ್ ಮಾಡುವಂಥ ಯಾವುದೇ ರೀತಿಯ ಹೇಳಿಕೆಯನ್ನು ನಾವು ಸಮರ್ಥಿಸೋದಿಲ್ಲ.
ಇಷ್ಟೇ ಅಲ್ಲದೆ ದ್ವೇಷ ಭಾಷಣ ಹಾಗೂ ಜಿಲ್ಲೆಯಲ್ಲಿ ಅಶಾಂತಿ ಮೂಡಿಸಲು ಯತ್ನದ ಆರೋಪದ ಮೇಲೆ ಕುಮಟಾ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ananth kumar hegde ಮಾತಿಗೆ ತಿರುಗೇಟು ನೀಡಿರುವ ಸಿಎಂ ಸಿದ್ದರಾಮಯ್ಯ, ಇವತ್ತಿನವರೆಗೆ ನಾಪತ್ತೆಯಾಗಿದ್ದ ananth kumar hegde ಚುನಾವಣೆ ಹತ್ತಿರ ಬಂದಂತೆ ಮನಸ್ಸಿಗೆ ಬಂದ ಹಾಗೆ ಮಾತನಾಡ್ತಾರೆ ಅಂತ ಕಿಡಿಕಾರಿದ್ದಾರೆ.
ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋರು ಇದ್ದಾರೆ, ಗೌರವ ಕೊಡದೇ ಇರೋರು ಇದ್ದಾರೆ. ರಾಜಕೀಯವಾಗಿ ಮಾತಾಡೋರ್ನ ಗೌರವ ಕೊಡಿ ಅಂತ ಕೇಳೋಕ್ಕಾಗತ್ತಾ? ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇ. ನನಗೇನಾಗಲ್ಲ, ನನಗೇನಾಗಲ್ಲ. ಅವರು ಮಾಜಿ ಮನ್ ಕೇಂದ್ರದ ಮಂತ್ರಿಯಾಗಿದ್ದವರು. ಅವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವರು.
ದಾವಣಗೆರೆಯಲ್ಲಿ ಸಿಎಂ ಪರ ಬ್ಯಾಟ್ ಬೀಸಿರುವ ಸಿದ್ದರಾಮಯ್ಯ ಆಪ್ತ ಹಾಗೂ ಮಾಜಿ ಶಾಸಕ ಎಸ್ ರಾಮಪ್ಪ ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯ ಅವರ ವಿರುದ್ಧ ಮಾತನಾಡಿದರೆ ಸಹಿಸೋದಿಲ್ಲ ಅಂತ ಏಕವಚನದಲ್ಲೇ ಹರಿಹಾಯ್ದಿದ್ರೆ, ಇತ್ತ ಶಿರಸಿ ಮತ್ತು ಹೊಸಪೇಟೆಯಲ್ಲಿ ananth kumar hegde ಹೇಳಿಕೆ ಖಂಡಿಸಿ ಅಣಕು ಶವಯಾತ್ರೆ ನಡೆಸುವ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಹಂಗಾಗಿ ರಾಜಕೀಯಕ್ಕೋಸ್ಕರ ಇವರು ಇದೆಲ್ಲ ಕುತಂತ್ರ ಮಾಡ್ತಿದಾರ. ananth kumar hegde ಅವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ಸಿನ ಸುದ್ದಿ, ಸಿದ್ದರಾಮಯ್ಯನವ್ರ ಸುದ್ದಿ, ಡಿ ಕೆ ಶಿವಕುಮಾರ್ ಸುದ್ದಿ ಏನಾದ್ರು ಎಲ್ಲ ನಮ್ಮ ಮಿಲಿ ಸುದ್ದಿ ಬಂದೆ ಅಂದರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಮೆಟ್ಟಿಲು ಹೊಡೆಯೋ ತನಕ ಬಿಡಂಗಿಲ್ಲ ನಾವು.
ರಾಮಜನ್ಮಭೂಮಿ ಉದ್ಘಾಟನೆ ಹಾಗೂ ಲೋಕಸಭೆ ಚುನಾವಣೆ ಹೊತ್ತಲ್ಲೇ ananth kumar hegde ಅವರ ಈ ಹೇಳಿಕೆ ರಾಜಕೀಯ ಲೆಕ್ಕಾಚಾರಕ್ಕೂ ಅನುವು ಮಾಡಿಕೊಟ್ಟಿದೆ. ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲೂ ಕಾಣಿಸಿಕೊಳ್ಳದ, ತಮ್ಮದೇ ಜಿಲ್ಲೆಗೆ ಪ್ರಧಾನಿ ಮೋದಿ ಬಂದಾಗಲೂ ಕಾಣಿಸಿಕೊಳ್ಳದ ananth kumar hegde ಏಕಾಏಕಿ ಆಕ್ಟಿವ್ ಆಗಿ ಈ ರೀತಿ ಹೇಳಿಕೆ ನೀಡಿದ್ರ ಹಿಂದೆ ಟಿಕೆಟ್ ಲಾಬಿ ಶುರುವಾಗಿದೆಯಾ ಎನ್ನುವ ಅನುಮಾನಗಳು ಇವೆ. ಹೊಸಬರಿಗೆ ಆದ್ಯತೆ ನೀಡಬೇಕು ಎಂಬ ಬಿಜೆಪಿ ಹೈಕಮಾಂಡ್ ನಿರ್ಧಾರ ಅರಿತಿರುವ ananth kumar hegde ಮೈಕೊಡವಿ ಎದ್ದು ನಿಂತಿದ್ದಾರೆ ಎನ್ನಲಾಗಿದೆ. ಊರೂರು ಸುತ್ತುತ್ತಾ ಇಷ್ಟು ದಿನ ಕಾರ್ಯಕರ್ತರನ್ನ ಕಡೆಗಣಿಸಿ ತಪ್ಪು ಮಾಡಿದ್ದೇನೆ, ಅನಾರೋಗ್ಯದಿಂದ ರಾಜಕೀಯ ನಿವೃತ್ತಿಗೆ ಯೋಚಿಸಿದ್ದೆ, ಆದರೆ ಅಭಿಮಾನಿಗಳು ರಾಜಕಾರಣದಲ್ಲಿದ್ದು ಮತ್ತೆ ಸಂಸದನಾಗುವಂತೆ ಒತ್ತಾಯಿಸುತ್ತಿದ್ದಾರೆ ಅಂತ ಹೇಳೋ ಮೂಲಕ ಅಧಿಕಾರ ರಾಜಕಾರಣದ ವರಸೆ ಆರಂಭಿಸಿದ್ದಾರೆ.